ವರದಿ Prashant S Nagnuri.
Public network T V Karnataka.
ಎಲ್ಲಿವರೆಗೆ ಹೋರಾಟ? ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘಕ್ಕೆ. ಏನೇ ಬರ್ಲಿ, ಏನೇ ಬರ್ಲಿ, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಸೇವಾ ನೌಕರರ ಸೇವಾ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘಕ್ಕೆ. ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರಕ್ಕೆ ಬೇಕು. ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು.
ಹುಕ್ಕೇರಿ ಬ್ರೇಕಿಂಗ್. ಹುಕ್ಕೇರಿ ಪುರಸಭೆಯ ಪೌರ ಕಾರ್ಮಿಕರಿಂದ ಎರಡು ದಿನಗಳ ನಿರಂತರ ಮುಷ್ಕರ. ಹೌದು ವೀಕ್ಷಕರೇ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಬೇಡಿಕೆಗಳನ್ನ ಈಡೇರಿಸದೆ ಇರುವುದರಿಂದ ನಿರಂತರ ಎರಡು ದಿನಗಳ ಅನಿರ್ದಿಷ್ಟ ಅವಧಿ ಮುಷ್ಕರ ಕೈಗೊಳ್ಳುತ್ತಿರುವ ಪೌರ ಕಾರ್ಮಿಕರು. ಸರ್ಕಾರ ಕೈಗೊಂಡಿರುವ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಟೆಂಡರ್ ಹೊರಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಂಡ ಪೌರ ಕಾರ್ಮಿಕರು, ಈ ಕಾರ್ಮಿಕರಿಗೆ ಯಾವುದೇ ರೀತಿಯ ಸರ್ಕಾರದ ಯೋಜನೆಗಳ ಸೌಲಭ್ಯಗಳನ್ನ ಒದಗಿಸದೆ ಪೌರ ಕಾರ್ಮಿಕರಿಗೆ ಎಲ್ಲ ಸರ್ಕಾರಗಳು ಮೋಸ ಮಾಡುತ್ತಲೇ ಬಂದಿವೆ. ಆದರೂ ಕೂಡ ಪೌರ ಕಾರ್ಮಿಕರು ಸರ್ಕಾರದ ಯಾವುದೇ ರೀತಿಯ ಸೌಲಭ್ಯಗಳನ್ನ ಪಡೆಯದೆ ಸರ್ಕಾರದ ಕೆಲಸ ದೇವರ ಕೆಲಸ ಎಂದು ನಂಬಿ ಕಾರ್ಯಪ್ರವೃತ್ತರಾಗಿರುವುದನ್ನ ಕಂಡು ನಾವು ಪೌರ ಕಾರ್ಮಿಕರನ್ನ ಮೆಚ್ಚುವಂಥದ್ದು. ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘವು ಸರ್ಕಾರದ ಆದೇಶದಂತೆ ಮಾನ್ಯತೆ ಪಡೆದ ಸಂಘವಾಗಿದ್ದು, ಸಂಘದಿಂದ ಯಾವುದೇ ಮುಷ್ಕರಗಳನ್ನ ಕೈಗೊಳ್ಳದೆ ಸರ್ಕಾರಕ್ಕೆ ಮನವಿಗಳನ್ನ ಸಲ್ಲಿಸಿ ನೌಕರರ ಬೇಡಿಕೆಗಳನ್ನ ಹಂತ ಹಂತವಾಗಿ ಈಡೇರಿಸುತ್ತಾ ಸಂಘವು ಸಕ್ರಿಯವಾಗಿರುತ್ತದೆ. ನೌಕರರ ಹಲವಾರು ಬೇಡಿಕೆಗಳು ಕೆಲವು ದಶಕಗಳಿಂದ ಬಾಕಿ ಉಳಿದಿದ್ದು, ಸದರಿ ಬೇಡಿಕೆಗಳನ್ನ ಈಡೇರಿಸುವಂತೆ ನಾವು ಮುಷ್ಕರವನ್ನ ನಿಲ್ಲಿಸುವುದಿಲ್ಲ. ನಾವು ಸರ್ಕಾರಕ್ಕೆ ಹಲವು ಬಾರಿ ಮನವಿಗಳನ್ನ ಸಲ್ಲಿಸಿದ್ರು ಕೂಡ ಯಾವುದೇ ರೀತಿಯ ಪ್ರಯೋಜನಗಳು ಆಗಿಲ್ಲ.
ಕಾರ್ಮಿಕರ ಆರೋಪ. ಹನ್ನೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗಾವಿ ಜಿಲ್ಲೆಯ ರಾಯಬಾಗ್ ಪಟ್ಟಣದಲ್ಲಿ ನಡೆದ ಸಂಘದ ರಾಜ್ಯ ಪರಿಷತ್ ಸಭೆಯಲ್ಲಿ ಪೌರಸೇವಾ ನೌಕರರ ಬೇಡಿಕೆಗಳ ಬಗ್ಗೆ ಒಂದು ತಿಂಗಳ ಮುಷ್ಕರ ನೋಟಿಸ್ ಸರ್ಕಾರಕ್ಕೆ ಸಲ್ಲಿಸಿದರೂ ಸರದಿ ಅವಧಿಯ ಒಳಗೆ ಬೇಡಿಕೆಗಳನ್ನ ಈಡೇರಿಸದೇ ಇದ್ದಲ್ಲಿ ಅನಿರ್ದಿಷ್ಟ ಮುಷ್ಕರ ಕೈಗೊಳ್ಳಲು ನಿರ್ಣಯಿಸಲಾಗುತ್ತಿದೆ. ಹಾಗೂ ಈಗಾಗಲೇ ಮುಷ್ಕರ ನೋಟಿಸ್ ಸಹ ನೀಡಿದ್ದು ಒಂದು ತಿಂಗಳ ಅವಧಿ ಮುಗಿದಿರುತ್ತದೆ. ನಮ್ಮ ಬೇಡಿಕೆಗಳು ಈಡೇರಿಸದೇ ಇರುವುದರಿಂದ ದಿನಾಂಕ ಮೂವತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡು ಆರು ಎರಡ್ ಸಾವಿರದ ಇಪ್ಪತ್ತೈದರಿಂದ ರಾಜ್ಯಾದ್ಯಂತ ಸ್ವಚ್ಛತೆ ಸ್ಥಗಿತಗೊಳಿಸಿ ಅನಿರ್ದಿಷ್ಟ ಅವಧಿ ಮುಷ್ಕರ ಪ್ರಾರಂಭಿಸುವುದು ಮತ್ತು ನೀರು ಸರಬರಾಜು ಸಹ ಸ್ಥಗಿತಗೊಳಿಸಿ ಮುಷ್ಕರ ಕೈಗೊಳ್ಳಲು ಮುಂದಿನ ರಾಜ್ಯ ಸರ್ಕಾರದಿಂದ ಸಂದೇಶ ಬರುವವರೆಗೂ ಮುಷ್ಕರವನ್ನ ಮುಂದುವರಿಸುತ್ತೇವೆ. ನಮ್ಮ ಬೇಡಿಕೆಗಳು ನಮ್ಮ ಹಕ್ಕು. ಕೂಡಲೇ ನಮ್ಮ ಬೇಡಿಕೆಗಳನ್ನ ಈಡೇರಿಸಿ ನಮ್ಮ ಪೌರ ನೌಕರರ ಕುಟುಂಬವನ್ನ ಕಾಪಾಡಬೇಕೆಂದು ಸರ್ಕಾರಕ್ಕೆ ಮುನ್ನೆಚ್ಚರಿಕೆ ನೀಡಿದರು. ವರದಿ Prashant S Nagnuri, Public Network T V, Karnataka.
Sir, ಎರಡನೇ ದಿನಕ್ಕೆ ಮುಷ್ಕರ ಮುಗಿತಾ ಬರ್ತಾ ಇದೆ. ಎಷ್ಟು ದಿನ ನೀವು ಈ- ಈ ರೀತಿ ಮುಷ್ಕರ ಮಾಡ್ತೀರಿ? ಆ, ನಿಮ್ಮ ಬೇಡಿಕೆಗಳು ಸರ್ಕಾರಕ್ಕೆ ಮುಟ್ಟುವರೆಗೂ ಈ ಹೋರಾಟ ಮುಂದುವರಿಯುತ್ತು ಅಥವಾ ಏನಾರೇ ಅನಿರ್ದಿಷ್ಟ?
ನಾವು ಸರ್ಕಾರಕ್ಕೆ ಒಂದು ತಿಂಗಳ ಗಡುವು ಕೊಟ್ಟು ಮನವಿನೂ ಸಲ್ಲಿಸಿದ್ವಿ. ನಮ್ಮ ಪೌರ ಕಾರ್ಮಿಕರು, ನೀರು ಸರಬರಾಜು ವಿಭಾಗ ಹಾಗೂ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನೇಮಕಗೊಂಡ ಪೌರ ಕಾರ್ಮಿಕರು ಮತ್ತು ಜ್ಯೋತಿ ಸಂಜೀವಿನಿ ಹಾಗೂ ಕಂಪ್ಯೂಟರ್ ಆಪರೇಟರ್, I T ಸಿಬ್ಬಂದಿ, ಅಕೌಂಟೆಂಟ, ನೀರು ಸರಬರಾಜು ವಿಭಾಗ ಎಲ್ಲ ಸಿಬ್ಬಂದಿಗಳನ್ನು ಕಾಯಂಗೊಳಿಸಬೇಕಂತೇಳಿ ನಾವು ಈಗಾಗಲೇ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದೇವೆ. ಆದರೆ ಸರ್ಕಾರ ಇದುವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಆದ್ದರಿಂದ ನಾವು ದಿನಾಂಕ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಅನಿರ್ದಿಷ್ಟ ಮುಷ್ಕರವನ್ನು ಕೈಗೊಂಡಿದ್ದೇವೆ. ಇವತ್ತು ಎರಡನೇ ದಿನವೂ ಮುಂದುವರೆದಿದೆ. ನಮ್ಮ ಬೇಡಿಕೆ ಈಡೇರುವವರೆಗೂ ನಾವು ಈ ಮುಷ್ಕರವನ್ನು ಮುಂದುವರಿಸುತ್ತೇವೆ. ಅದೇ ರೀತಿ ಈಗ ನಮ್ಮ ಪೌರ ಕಾರ್ಮಿಕರು, ನೀರು ಸರಬರಾಜು ವಿಭಾಗದವರು ಹಾಗೂ ಪುರಸಭೆ ಎಲ್ಲ ಸಿಬ್ಬಂದಿಯವರು ಮುಷ್ಕರವನ್ನು ಯಶಸ್ವಿಯಾಗಿ ಎರಡನೇ ದಿನವೂ ಮುಗಿಸಿದ್ದೇವೆ. ಅವರು ಒಪ್ಪುವವರೆಗೂ ನಾವು ಯಾವುದೇ ರೀತಿ ಹಿಂತೆಗೆದುಕೊಳ್ಳದೆ ಅನಿರ್ದಿಷ್ಟ ಮುಷ್ಕರವನ್ನು ನಾವೆಲ್ಲರೂ ಕೈಗೊಳ್ತೇವೆ.
ಯಾವುದೇ ಅಧಿಕಾರಿಗಳು ನಿಮ್ಮನ್ನು ಬಂದು ಸಂಪರ್ಕಿಸಿಲ್ಲ ಇಲ್ಲಿವರೆಗೆ?
ಇದುವರೆಗೂ ಯಾವ ಸರ್ಕಾರ ಅಧಿಕಾರಿಗಳು ಸಂಪರ್ಕಿಸಿಲ್ಲ.
ಸಂಬಂಧಪಟ್ಟ ಅಧಿಕಾರಿಗಳು.
ಆದರೆ ವಿವಿಧ ಸಂಘಟನೆಗಳು, ಪುರಸಭೆ ಅಧ್ಯಕ್ಷರು, ರೈತ ಸಂಘದ ಸಂಘಟನೆಕರು, ಸಾರ್ವಜನಿಕರು ಬಂದು ನಮಗೆ ಸಪೋರ್ಟ್ ಮಾಡಿದ್ದಾರೆ, ಸಹಕಾರವನ್ನು ಕೊಟ್ಟಿದ್ದಾರೆ. ಯಾವುದೇ ರೀತಿ ತೊಂದರೆ ಆಗದಾಗೆ ನಾವು ಮನೆ ಕುಳಿತು ಶಾಂತಯುತ ಮುಷ್ಕರವನ್ನು ಕೈಗೊಂಡೇವೆ. ಸಾರ್ವಜನಿಕರು ನಮಗೆ ಸಹಕಾರ ಕೊಟ್ಟಿದ್ದಾರೆ, ಮೀಡಿಯಾದವರು ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಪರವಾಗಿ ಎಲ್ಲ ಪೇಪರ್ದಲ್ಲಿ, ಮೀಡಿಯಾದಲ್ಲಿಯೂ, ಎಲ್ಲ ಕರ್ನಾಟಕ ರಾಜ್ಯ ತುಂಬಾನು ಮುಷ್ಕರ ಇರುವುದರಿಂದ ಎಲ್ಲರೂ ಸಹಕಾರ ನಮಗಿದೆ. ಇದೇ ರೀತಿ ಸಹಕಾರ ಕೊಟ್ಟರೆ ನಾವು ಈ ಸ ಮುಷ್ಕರವನ್ನು ಯಶಸ್ವಿಗೊಳಿಸ್ತೇವೆ ಅಂತ ತಮ್ಮ.
ಜಿಲ್ಲಾಧಿಕಾರಿಗಳ ಮುಖಾಂತರ ಏನಾದರೂ ನೀವು ಮನವಿಯನ್ನು ಈಗಾಗಲೇ ಹಿಂದಿನ ಒಂದು ಪ್ರತಿಭಟನೆಯಲ್ಲಿ ಸಲ್ಲಿಕೆ ಅದನ್ನು ಮಾಡಿದ್ದೀರಿ ಸರ್?
ಈಗ ಈಗಾಗಲೇ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಅವರು ಹೋಗಿ ತಮ್ಮ ಮನವಿಯನ್ನು ಜಿಲ್ಲಾಧಿಕಾರಿಗಳಿಗೆ, ನಮ್ಮ ಡಿ ಡಿ ಸಿಗೆ ಮತ್ತು ತಹಶೀಲ್ದಾರ್ಗಳಿಗೆ ನಾವು ಎಲ್ಲ ಕಡೆಗೂ ಮನವಿ ಕೊಟ್ಟಿದ್ದೇವೆ.
ತಮ್ಮ ಹೆಸರೇನು ರೀ?
ನಾವು ಅನಿಲ್ ಬಸವಂತ ಭೈರಂಗವ್ರು ಅಂತ.
ಹಾಂ,
ನಾವು ವಾಟರ್ ಸಪ್ಲೈದಲ್ಲಿ ಕೆಲಸ ಮಾಡ್ತಿದ್ವಿ.
ಎಷ್ಟು ವರ್ಷ ಆತ್ರಿ?
ಸುಮಾರು ಒಂದು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ಆಗ್ಬಿಟ್ರಿ. ನಮ್ಮ ಇನ್ನೂ ತನಕ ಯಾವುದೋ ಒಂದು ಸವಲತ್ತು ನಮಗೆ ಸಿಕ್ಕಿಲ್ಲ.
ಸರ್ಕಾರದ ಸವಲತ್ತುಗಳು ಯಾವುದೂ ಸಿಕ್ಕಿಲ್ಲ.
ಸರ್ಕಾರ ಯಾವುದೂ ಸಿಕ್ಕ ಸಿಕ್ಕಿಲ್ಲ.
ಹ್ಞೂ,
ಈಗ ಮಾಡೋಣ ಆಗ ಮಾಡೋಣ ಅಂತ ಹಂಗೆ ಚಕ್ಕೊಂಡು ನಿಂತಿದ್ದಾರೆ. ಮತ್ತು ನಮ್ಮ ಯಾವುದೋ ಒಂದು ಅನುಕೂಲ ಆಗಿಲ್ಲ. ನಮ್ಮದು ಬೇಡಿಕೆ ಇರೋ ಎಲ್ಲ ಆಗಲಿ ಅಂತ ನಾನು ಇಷ್ಟ.
ಎಷ್ಟು ದಿವಸ ಆತು ನೀವು ಈ ಮುಷ್ಕರ ಮಾಡಕತ್ತ?
ಈಗ ಎರಡು ದಿವಸ ಆಯ್ತು. ಮೂವತ್ತು ತಾರೀಕಿನಿಂದ ನಾವು ಕೂತಿದ್ದೆವು.
ಎರಡು ದಿವಸ ಆತು.
ಒಂದು ತಿಂಗಳು ಹತ್ತು ತಿಂಗಳು ಒಂದು ತಿಂಗಳು ಬರೀ ನಾವು ಪಟ್ಟಿ ಕಟ್ಕೊಂಡು ಅದನ್ನು ಒಂದು ತಿಂಗಳು ಮಾಡಿದ್ವಿ ರೀ.
ಹ್ಞೂ ಹ್ಞೂ
ಈಗ ಮೂವತ್ತು ತಾರೀಕಿನಿಂದ ಕೂತೀವಿ. ನಮ್ಮ ಅನಿರ್ದಿಷ್ಟವಾಗಿ ನಮ್ಮ ಬೇಡಿಕೆ ಇಡುವವರೆಗೂ ನಾವು ಈಗ ನಮ್ಮ ನೇರ ಒತ್ತಡ ನಿಲ್ಲಂಗಿಲ್ಲ.
ಹ್ಞೂ ಈ ಪ್ರತಿಭಟನೆಯನ್ನು ನಿಲ್ಸಂಗಿಲ್ಲ, ಮುಂದುವರಿಸ್ತೀರಿ.
ನಮ್ಮ ನೇರ ಒತ್ತಡ ಮುಂದುವರಿಸ್ತೇವೆ.
ಹಾಂ,
ನೇರ ಒತ್ತಡ ಆಗ್ಬೇಕಂತ ನಮ್ಮ ಬೇಡಿಕೆ ಐತಿ. ಆ ಇಡೋದ್ರ ತನಕ ನಾವು ಇಲ್ಲಿ ಪ್ರತಿಭಟನೆ ಮಾಡಿ ಮುಂದುವರಿಸ್ತೀವಿ.
ನಿಮ್ಮ ಈಗ ಎರಡು ದಿವಸ ಆತು ನೀವು ಪ್ರತಿಭಟನೆ ಮಾಡಕತ್ತಿದ್ದೀರಿ.
ಹ್ಞೂ ರೀ.
ಯಾರ್ಯಾರು ಸರ್ಕಾರಿ ಅಧಿಕಾರಿಗಳು ನಿಮ್ಮನ್ನು ಬಂದು ಯಾಕೆ ಮಾಡದೇರಿ ಏನ ಅಂತೇಳಿ ಕೇಳಿದಾರೋ?
ಏನು ಏನು ಕೇಳಿಲ್ಲ ರೀ.
ಹ್ಞೂ
ಸಾರ್ವಜನಿಕರು ಬಂದ್ರೆ ಅಷ್ಟು ಅವರ ಬಂದು ಅಷ್ಟು ಕೇಳಿ ಹೋಗಿದ್ದಾರೆ ರೀ.
ಹ್ಞೂ
ಅಧಿಕಾರಿಗಳಂತ ಯಾರೂ ಬಂದಿಲ್ಲ ರೀ.
ಹ್ಞೂ
ಅದಕ್ಕೆ ಈಗ ನಿಮ್ಮ ಮುಖಾಂತರ ನಮ್ಮದು ಒಂದು ಸ್ವಲ್ಪ ಬೇಡಿಕೆ ಇರೋ
ಹ್ಞೂ ಸರ್ಕಾರಕ್ಕೆ ಮನವಿ ಸಲ್ಲಿಸ್.
ಕೇಳಕ್ಕೆ ಸರ್ಕಾರಕ್ಕೆ ಮನವಿ ಸರ್.
ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸೇವಾ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸೇವಾ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸೇವಾ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸೇವಾ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ.